ನೈಂಟಿ ಫೈವಿಂದ ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಸಿಕ್ಸ್ಟೀನ್ ಹಿಡಿಯೋವರೆಗೂ ಒಂದು ಆನೆನ ಎಂಟ್ರಿ ಕೊಟ್ಟಿಲ್ಲ. ಬಂದ್ರೂ ಇದ್ದಿದ್ದಾಗ ಆ ಫಾರೆಸ್ಟಿಗೆ ಅವು ಎಂಟ್ರಿ ಕೊಡ್ತಿರ್ಲಿಲ್ಲ. ಇದು ಇರುತ್ತೆ ರೌಡಿ ರಂಗ ಇದು ಸಿಗ್ತಾರಲ್ಲ. ಏನು ಆನೆ ಮೇಲೆ ಹೋದ್ರು ಈ ಆನೆಗಳು ನೋಡಿದ್ರು ಜಾಗನೇ ಖಾಲಿ ಮಾಡೋದು, ಹೋಗೋದು. ಇವ್ರೇನು ಮಾಡಿದಾರೆ, ಅಲ್ಲಿ ಹತ್ತು ನೋಡ್ಬಿಟ್ಟು ಈ ಕರ್ಚೀಫ್ನ ಹಿ ಬೆವರೆಲ್ಲ ಒರೆಸ್ಬಿಟ್ಟು ಹಿಂಡಿದ್ದಾರೆ. ಈ ಸ್ಮೆಲ್ಲಿಗೆ ಬಂದು ಇವರು ಬಂಡೆಗೆ ಕೈ ಸೊಂಡ್ಲನೆ ಹಾಕಿದ್ದಾರೆ ತರಲ್ಲ. ಅಪ್ಪ ಏನು ಮಾಡ್ತಾರೆ, ಇದೇ ರೌಡಿ ರಂಗ ಅಂತ ಡಾಟ್ ಮಾಡ್ತಾರೆ. ಅದು ಒಂದು ನಲ್ವತ್ತೈದು ಐವತ್ತು ವರ್ಷದ ಆನೆ, ದೊಡ್ಡದು. ಅದಾದಮೇಲೆ ಇದೇ ರೌಡಿ ರಂಗ ಅಂತೇಳಿ ಒಂದೇ ಆನೆಗೆ ಆರ್ಡರ್ ಆಗಿರುತ್ತೆ. ಈಗ ಹೊಡೆದಾಗಿದ್ದಿಲ್ಲ ಅಂತ ಇವರು ನೈಟ್ ಹೊಡಿತಾರಲ್ಲ, ಗೊತ್ತಾಗಲ್ಲ. ಮತ್ತೆ ರೌಡಿ ರಂಗ ಇದೆ ಅಂತ ಕನ್ಫರ್ಮ್ ಆಗುತ್ತೆ ರೌಡಿ ರಂಗ ಇರೋದು. ರೌಡಿ ರಂಗ ರಂಗ ರೌಡಿ ರಂಗ ಅಂತ ಕಟ್ಟಿರಲಿಲ್ಲ. ಬರೀ ಬನ್ನೇರ್ಘಟ್ಟದವರು ಎರಡು ಸಾವಿರದ ಮೂರಲ್ಲೇನೋ ಒಂದು ಪೇಪರ್ ಕಟ್ಟಿಂಗ್ ಬರುತ್ತೆ. ಪೇಪರ್ ಕಟ್ಟಿಂಗ್ನ ಇದ್ದಾಗ ಆ ಓದಿದಾಗ ಅದು ನೈಂಟಿ ಫೈವಲ್ಲಿ ಆ ಕಾಡೆ ಒಂದು ಹೋಲ್ಡಿಂಗ್ ತಗೊಳ್ಳೋದು, ಅದು ಕಾಡು ಆ ಏರಿಯಾ ಬನ್ನೇರ್ಘಟ್ಟ ಆ ಸೈಡು, ಸಾವನದುರ್ಗ, ಚನ್ನಪಟ್ಟಣ, ರಾಮನಗರ ಆ ಭಾಗದಲ್ಲೆಲ್ಲ. ಅದ್ರ ಜೊತೆ ಎರಡು ಶಿಷ್ಯಂದಿರು, ಒಂದು ಮ್ಯಾಕು ಮತ್ತು ಒಂದು ಸಿದ್ಧ ಅಂತ. ಈಗ ಮ್ಯಾಕು ಯಾವುದೋ ಇದೆಯಲ್ಲ, ಒಂಟಿ ಕೋಳಿ ಅಂತಾರಲ್ಲ, ಈಗ ಅದ್ರ ಶಿಷ್ಯನೇ ಅದು, ರೌಡಿ ರಂಗನ ಶಿಷ್ಯನೇ ಅದು.
ಹ್ಮ್ ಹ್ಮ್.
ಈಗ ಆ ಕಡೆ ಈ ಕಡೆ ಎರಡು ಆನೆ ಇಟ್ಕೊಂಡು ಇದು ಎರಡು ಆನೆಗೆ ಒಂದು ಕ್ಲೋಸು, ಇನ್ನು ಯಾವ ಆನೆಗೆ ಗಂಡನೇ ಕ್ಲೋಸ್ ಅಲ್ಲ. ಆ ಆನೆ ಇರೋವರೆಗೂ ಒಂದು ಆನೆ ಬೇರೆ ತಮಿಳ್ನಾಡು ಬಾರ್ಡ್ರಿಂದ ನಮಗೆ ದಾಟಿಲ್ಲ ಬನ್ನೇರ್ಘಟ್ಟದ ಹತ್ರ. ಅಷ್ಟು ಇದು ಆನೆ. ನೈಂಟಿ ಫೈವಿಂದ ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಸಿಕ್ಸ್ಟೀನ್ ಹಿಡಿಯೋವರೆಗೂ ಒಂದು ಆನೆನ ಎಂಟ್ರಿ ಕೊಟ್ಟಿಲ್ಲ. ಬಂದ್ರೂ ಇದ್ದಿದ್ದಾಗ ಆ ಫಾರೆಸ್ಟಿಗೆ ಅವು ಎಂಟ್ರಿ ಕೊಡ್ತಿರ್ಲಿಲ್ಲ. ಅಲ್ಲಿದೆಯಲ್ಲ ಬನ್ನೇರ್ಘಟ್ಟ ತಮಿಳ್ನಾಡು ನಮಗೆ ಮಧ್ಯದಲ್ಲಿ ಇದೇ ಥರ ಹೊಳೆ ಇದೆಯಲ್ಲ, ಹೊಳೆ ದಾಟ್ಬಿಟ್ಟು ಬರ್ತಿರ್ಲಿಲ್ಲ. ಅದನ್ನು ಅಪ್ಪ ಒಂದು ಪೇಪರ್ ಕಟ್ಟಿಂಗ್ ಇಟ್ಕೊಂಡಿದ್ರು, ಇವತ್ತು ಇದೆ ಪೇಪರ್ ಕಟ್ಟಿಂಗ್ ಅದು. ಆಮೇಲೆ ರೌಡಿ ರಂಗನ ಒಂದು ಪೇಪರ್ ಕಟ್ಟಿಂಗ್, ನಾನು ಅಪ್ಪ ನನ್ನ ಸ್ಕೂಲಿಂದ ಬಿಡುವಾಗ ಕಾಯ್ತಿರ್ತಾರೆ, ಕಾಯ್ತಿದ್ದಾಗ ಏನಪ್ಪ ಇದು ಅಂತ ಕೇಳ್ತೀನಿ, ಅವಾಗ ಓದ್ತೀನಿ ಅದನ್ನು. ಓದಿದ ಪೇಪರ್ನ ಇವತ್ತು ಮನೇಲಿ ಇಟ್ಟಿದ್ದೀನಿ. ಲಾಸ್ಟಿಗೆ ಎರಡು ಸಾವಿರ, ನಾವು ಮಾತಾಡ್ತಿರೋದು ಇವಾಗ ಎರಡು ಸಾವಿರದ ಮೂರರದು, ಲಾಸ್ಟ್ ಲಾಸ್ಟಿಗೆ ಎರಡು ಸಾವಿರದ ಹದಿನಾಲ್ಕಕ್ಕೆ ಇದೇ ಆನೆ ಹಿಡಿಬೇಕು ಅಂತ ಆರ್ಡ್ರ್ ಆಗುತ್ತೆ. ಆ ಆನೆ ಹೆಂಗೆ ಅಂತ ಅಂದರೆ, ಆ ನಮ್ಮ ಬನ್ನೇರ್ಘಟ್ಟದಲ್ಲಿರೋ ಸಾಕಾನೆಗಳನ್ನ ಮೇವು ತಿನ್ನೋಕ್ಕೆ ಬೇಡಿಯಾಕೆ ಬಿಡ್ತಾರಲ್ಲ, ಅವು ಜೊತೆ ಬಂದ್ಬಿಟ್ಟು ಆರಾಮಾಗಿರೋದಂತೆ. ಮನುಷ್ಯರು ನೋಡಿದ್ರೆ ಆಗ್ತಿರ್ಲಿಲ್ವಂತೆ. ಡೆಡ್ ಆಪೋಸಿಟ್ ಅಂದ್ರೆ ವನರಾಜ. ವನರಾಜ ಎಲ್ಲಿದೆ ಅಲ್ಲಿ ಹುಡುಕ ಬಂದಾಯ್ತು ಮಸ್ತಿ ಬಂದರೆ. ವನರಾಜಗೆ ಒಂದು ಫೈಟ್ ವಿಡಿಯೋ ಇದೆಯಲ್ಲ, ವನರಾಜಗೂ ಮಸ್ತಿ ಇದೆ, ರೌಡಿ ರಂಗಗೂ ಮಸ್ತಿ ಇದೆ. ಆ ಮಸ್ತಿ ಇರಲಿಲ್ಲ ಅಂದ್ರೂ ಎಲ್ಲಿದ್ರು ವನರಾಜ ನಿನ್ನ ಹತ್ರಕ್ಕೆ ಬರೋದಂತೆ, ಗೊತ್ತಾಯ್ತೆ. ಆ ಪಾರ್ಕಲ್ಲಿ ಮೇಯಕ್ಕೆ ಬಿಡ್ತಿದ್ರೆ ಎಲ್ಲ ನೋಡಂಗೆ ಸಾಕಾನೆ ಟೈಪ್ ಬಂದ್ಬಿಟ್ಟು ಎಲ್ಲರ ಎದುರು ನಿಲ್ ನಿಂತ್ಕೊಳ್ಳೋದಂತೆ. ಸಾಕಾನೆಗಳ ಜೊತೆ ನಮ್ಮ ಆನೆಗಳಿದಾವಲ್ಲ ಅಲ್ಲಿ, ಆ ಜೊತೆ ನಿಂತ್ಕೊಳ್ಳೋದಂತೆ. ಇದು ಹಂಗೆ ಹೆಣ್ಣಾನೆಗಳು ಅಲ್ಲಿದಾವಲ್ಲ ಬನ್ನೇರ್ಘಟ್ಟದಲ್ಲಿ, ಅವ್ರ ಜೊತೆ ಎಲ್ಲ ಓಡಾಟ, ತಿನ್ನೋದು, ಆರಾಮಾಗಿ ತಿರ್ಗಾಡೋದು, ಹೋಗೋದು, ಮತ್ತು ಹಳ್ಳಿಗಳಿಗೆ ನುಗ್ಗೋದು. ಈಸಿಯಾಗಿ ಫುಡ್ ಹುಡುಕ್ತಿದ್ದು. ತರಕಾರಿಗಳು ಚೆನ್ನಾಗಿ ಬೆಳೀತಾರೆ ಆ ಕಡೆ. ತರಕಾರಿಗಳಿಗೆ ನುಗ್ಬಿಟ್ರೆ ಗಾ ಹಾ ಯಾರು ಪಟಾಕಿ ಹೊಡೆದ್ರು ಹೋಯ್ತಿರ್ಲಿಲ್ಲ, ಏನು ಬೆಂಕಿ ಎಸೆದ್ರು ಹೋಯ್ತಿರ್ಲಿಲ್ಲ. ಅದು ಲಾಸ್ಟ್ ಲಾಸ್ಟಿಗೆ ಏನೇನೋ ಅದು ಯಾರೋ ಒಂದು ಕಾಂಪೌಂಡ್ ಹೊಡೆದ್ಬಿಟ್ಟು ಒಂದು ಆರ್ ಎಕ್ಸ್ ಬೈಕ್ನ ತುಣಿದಿರುತ್ತೆ. ಅವನೇನೋ ಮೈ ಮೇಲೆ ಪಟಾಕಿ ಎಸ್ತಿರ್ತಾನೆ ಅಂತ ಬೈಕ್ ಸೌಂಡು ನೆನ್ಪಿಟ್ಕೊಂಡು ಅದೇ ಮನೆ ಹತ್ರ ಬಂದು ಒಂದು ಕಾಂಪೌಂಡ್ ಹೊಡೆದಾಗ ಹೊಡೆದಿರುತ್ತೆ. ಆ ಥರದ ಗಡ್ಡದ ಆನೆ. ಆಮೇಲೆ ಟೂ ತೌಸಂಡ್ ಫಿಫ್ಟೀನಲ್ಲಿ ಅಡ್ರೆಸ್ ಏನು ಹಾಕ್ತಾರೆ, ರೌಡಿ ರಂಗನ ಹಿಡಿಯೋದಂತೆ ಬನ್ನೇರುಘಟ್ಟ ಅಂತ ನಾವೆಲ್ಲ ಮನೇಲಿ ಹೇಳ್ತೀವಿ. ಅಪ್ಪ ರೌಡಿ ರಂಗ ಅಪ್ಪ ಅನ್ನೋದು ಸಿಕ್ಕಾಪಟ್ಟೆ ಅಗ್ರೆಸಿವ್. ರೌಡಿ ರಂಗ ಅನ್ನೋದು ಆಲ್ರೆಡಿ ಎಲ್ಲ ನ್ಯೂಸು ಪೇಪರ್ಲೆಲ್ಲ ಇಡೀ ಕರ್ನಾಟಕ ಫೇಮಸ್ ಆಗಿರುತ್ತೆ ಅದು. ಆಮೇಲೆ ರೌಡಿ ರಂಗನ ಓಡ್ಸೋಕೆ ಎರಡು ಸಲ ಹೋಗಿರ್ತಾರೆ. ಅವಾಗ ಹೋದಾಗ ಕೈ ಏಟು ಆಗಿರುತ್ತೆ, ಪಟಾಕಿ ಎಲ್ಲ ಇದ್ದು ಚನ್ನಪಟ್ಟಣದ ಹತ್ರ. ಆಮೇಲೆ ಮತ್ತೆ ಕಾಡಿಗೆ ಹೋದ್ಮೇಲೆ ಒಂದು ಎರಡು ವರ್ಷನ ಒಂದು ವರ್ಷನ ಆದಮೇಲೆ ಅಡ್ರೆಸ್ ಆಗುತ್ತೆ. ಅಡ್ರೆಸ್ ಆದಮೇಲೆ ಹೋಗ್ತಾರೆ. ಹೋದರೆ ಬನ್ ಬನ್ನೇರುಘಟ್ಟ ಆ ಕಡೆ ತಮಿಳ್ನಾಡು ಬಾರ್ಡ್ರ್ ಸೈಡು ಒಂದು ಆನೆನ ಡಾಟ್ ಮಾಡ್ತಾರೆ ನೈಟು ಕಾಯ್ದು. ನೈಟ್ ಅಂದರೆ ಮೂರು ಗಂಟೆಗೆ ಡಾಟ್ ಮಾಡ್ತಾರೆ. ಮಚನದಲ್ಲಿ ಕಾಯ್ದು, ಮರದ ಮೇಲೆ ಮಚನ ಕಟ್ಟಿಸ್ಕೊಂಡು ಕಾಯ್ದು, ಅದು ತರಕಾರಿ ತಿನ್ನಕ್ಕೆ ಬರೋ ಟೈಮಲ್ಲಿ ತರಕಾರಿ ತಿನ್ನಕ್ಕೆ ಬರುತ್ತೆ ಅಂತ ಹೇಳಿರ್ತಾರಲ್ಲ, ಅಪ್ಪ ಏನು ಮಾಡ್ತಾರೆ, ಇದೇ ರೌಡಿ ರಂಗ ಅಂತ ಡಾಟ್ ಮಾಡ್ತಾರೆ. ಅದು ಒಂದು ನಲ್ವತ್ತೈದು ಐವತ್ತು ವರ್ಷದ ಆನೆ, ದೊಡ್ಡದು. ಅದ್ರ ಕೋರೆನ ಭರತಾನೆ ಥರ ಕೋರೆ ಇತ್ತು, ಉದ್ದ ಕೋರೆ, ಕೊಟ್ಟು ಮಾಡಿರಲಿಲ್ಲ. ಲಾಸ್ಟಿಗೆ ಅದು ಮತ್ತಿಗೋಡಿಗೆ ತಂದು ಕ್ರಾಲಲ್ಲಿ ಇಟ್ಟಿರ್ತಾರೆ, ಅದು ಏನಾಯ್ತು ಅಂತ ಗೊತ್ತಿಲ್ಲ. ಅದಾದಮೇಲೆ ಇದೇ ರೌಡಿ ರಂಗ ಅಂತೇಳಿ ಒಂದೇ ಆನೆಗೆ ಆರ್ಡರ್ ಆಗಿರುತ್ತೆ. ಈಗ ಹೊಡೆದಾಗಿದ್ದಿಲ್ಲ ಅಂತ ಇವರು ನೈಟ್ ಹೊಡಿತಾರಲ್ಲ, ಗೊತ್ತಾಗಲ್ಲ. ಮತ್ತೆ ರೌಡಿ ರಂಗ ಇದೆ ಅಂತ ಕನ್ಫರ್ಮ್ ಆಗುತ್ತೆ. ರೌಡಿ ರಂಗ ಇರೋದು ಕನ್ಫರ್ಮ್ ಆದಮೇಲೆ ಮತ್ತೆ two thousand sixteen seventeen seventeen ಸೆವೆಂಟೀನಿಗೆ orders ಆಗುತ್ತೆ. ಎರಡು ಆನೆ ಡಾಟ್ ಆಗುತ್ತೆ. ಒಂದು ಐರಾವತ ಅಂತ, ಒಂದು ರೌಡಿ ರಂಗ. ರೌಡಿ ರಂಗಗೆ ಹೆಸರು ಚೇಂಜ್ ಮಾಡಲ್ಲ, ರಂಗ ಅಂತಲೇ ಇಡ್ತಾರೆ. ಆ ಐರಾವತನು ಇದೇ ಥರ ಇರುತ್ತೆ. ಅದು ಇಲ್ಲಿಗೆ ಮತ್ತಿಗೋಡಿಗೆ ಥರ ಅಷ್ಟೊತ್ತಿಗೆ ನೋಡಿದ್ವಲ್ಲ, ಎರಡು ಕೊಂಬನು ಮುರ್ಕೊಂಡಿರುತ್ತೆ. ರೌಡಿ ರಂಗ ಫಸ್ಟ್ ಐರಾವತ ಡಾಟ್ ಮಾಡಿ ಕ್ರಾಲಿಗೆ ತಂದು ಹಾಕ್ತಾರೆ. ಬನ್ನೇರುಘಟ್ಟದಲ್ಲೇ ಕ್ರಾಲಿ ಅಲ್ಲಿ ಸ್ವಲ್ಪ ಟ್ರೈನ್ ಮಾಡಿಬಿಟ್ಟು ತರೋದು ಅಂತ ಅಲ್ಲಿ ಇರುತ್ತೆ ವಿಚಾರ. ಆರು ತಿಂಗಳಲ್ಲಿ ಟ್ರೈನ್ ಮಾಡಿ ಆಮೇಲೆ ಇಲ್ಲಿಗೆ ತರೋದು ಸಾಕಕ್ಕೆ ಅಂತ. ಈ ಐರಾವತ ಹೊಡೆದಿದ್ದ ಬೇಗ ಏನೋ ಡಾಟ್ ಆಗುತ್ತೆ, ಅದ್ರದ್ದು ಇರುತ್ತೆ. ರೌಡಿ ರಂಗ ಇದು ಸಿಗ್ತಾರಲ್ಲ. ಏನು ಆನೆ ಮೇಲೆ ಹೋದ್ರು ಈ ಆನೆಗಳು ನೋಡಿದ್ರು ಜಾಗನೇ ಖಾಲಿ ಮಾಡೋದು, ಹೋಗೋದು. ಆಮೇಲೆ ಸ್ವಲ್ಪ ಹಿಂಡ್ ಅಲ್ಲಿ ಫಸ್ಟು ರೌಡಿ ರಂಗ ಎಂಟ್ರಿ ಕೊಟ್ಟ ಮೂರಿಂದ ನಾಲ್ಕು ಆನೆ. ಆಮೇಲೆ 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 ಮರಿ ಹಿಂಡುಗಳೆಲ್ಲ ಜಾಸ್ತಿ ಆಗ್ಬಿಟ್ಟು ಆನೆಗಳೇ ಜಾಸ್ತಿ ಆಗಿರ್ತವೆ. ರೌಡಿ ರಂಗ ಗ್ರೂಪಲ್ಲಿ ಹೆಸರು ಸ್ಟಾರ್ಟ್ ಆಗಿರುತ್ತೆ.
ಆ ಸೇರಕ್ಕೆ ಸ್ಟಾರ್ಟ್ ಆದಮೇಲೆ ರೌಡಿ ರಂಗನ ಯಾ ತೋರಿಸ್ಬಾ ಅಂತಂದ್ರೆ ಯಾರೂ ಬರ್ತಾರಲ್ಲ ಅಲ್ಲಿ. ಆಮೇಲೆ ಅದು ಚಾರೆ ಹೆಂಗಿದೆ ಅಂತ ಕೇಳಿದಾಗ ಅಪ್ಪಗೆ ಹೇಳ್ತಾರೆ ಅವರು, ರೌಡಿ ರಂಗನ ಒಂದು ಸ್ವಲ್ಪ ಕೋರೆ ಆಗಲ, ಒಂದು ಕೆಳಗೆ ಮೇಲೆ ಬರುತ್ತೆ, ಒಂಚೂರು ಏರುಪೇರು ಬರುತ್ತೆ, ಕೋರೆ ಆಗಲ, ಆನೆಲೆಲ್ಲ ದ ದೊಡ್ಡದ ಆನೆನೇ ಅದು ಅಂತ ಹೇಳ್ತಾರೆ. ಆವಾಗ ಅಪ್ಪ ನಂಗೆ ಹೇಳಿ ಸ್ಟೋರಿ ಇದು. ಹುಡ್ಕಿ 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 ಅವ್ರು ನಡ್ಕೊಂಡು ಇನ್ನು ಆನೆನ ಮೇಲೆ ಆಗಲ್ಲ ಹೊಡೆಯೋಕ್ಕೆ ಅಂತ ಹೇಳಿದ್ಮೇಲೆ ನಡ್ಕೊಂಡು ಹೋಗಕ್ಕೆ ಸ್ಟಾರ್ಟ್ ಆಯ್ತಾರೆ. ಅಲ್ಲಿ ಏನು ನಮ್ಮ ಥರ ಕಾಡಲ್ಲ, ನೆರಳು ಸಿಗಲ್ಲ, ಅಲ್ಲಿ ಕುರ್ತ್ಲು ಕುರ್ತ್ಲು ಕಾಡು, ಬಂಡೆ ಜಾಸ್ತಿ, ಕಲ್ಲು, ಹೀಟು, ಟೆಂಪ್ರೇಚರ್ ಜಾಸ್ತಿ ಇರುತ್ತೆ. ಇವ್ರೇನು ಮಾಡಿದ್ದಾರೆ, ಒಂದು ಹಿಂಡು ಸಿಕ್ಕಿದೆ, ಹಿಂಡು ಸಿಕ್ಕಾಗ ಒಂದು ಬಂಡೆ ಮೇಲೆ ಹತ್ತಿದ್ದಾರೆ. ಬಂಡೆ ಮೇಲೆ ಹತ್ತಿದರೆ ಹತ್ಬಿಟ್ಟು ಒಂದು ತಗ್ಗು ನೋಡೋದು, ತಗ್ಗಲ್ಲಿ ಆನೆಗಳಿದ್ದಾವೆ. ಬಂಡೆ ಅಂದರೆ ಒಂದು ಸ್ವಲ್ಪ ದೊಡ್ಡ ಬಂಡೆ ಅಲ್ಲ, ಆ ಕಡೆಯಿಂದ ಬಂದು ಹೊತ್ಕೊಂಡು ಬಂದು ಇವರು ಆ ಬಂಡೆಯಿಂದ ತಗ್ ತಗ್ಗಲ್ಲಿ ನೋಡಿರೋದು. ಇವ್ರೇನು ಮಾಡಿದ್ದಾರೆ, ಅಲ್ಲಿ ಹತ್ತು ನೋಡ್ಬಿಟ್ಟು ಈ ಕರ್ಚೀಫ್ನ ಹಿ ಬೆವರೆಲ್ಲ ಒರೆಸ್ಬಿಟ್ಟು ಹಿಂಡಿದ್ದಾರೆ. ಈ ಸ್ಮೆಲ್ಲಿಗೆ ಬಂದು ಇವರು ಬಂಡೆನೇ ಕೈ ಸೊಂಡ್ಲನೇ ಹಾಕಿದ್ದಾರೆ. ಸೊಂಡ್ಲಲ್ಲಿ ತಪ್ಪಿಸ್ಕೊಂಡಿರೋದು, ತಪ್ಪು ಸೊಂಡ್ಲಲ್ಲಿ ತಪ್ಪಿಸ್ಕೊಂಡು ಲಾಸ್ಟಿಗೆ ಡಾಟ್ ಮಾಡಿರೋದು. ಡಾಟ್ ಮಾಡಾದ್ಮೇಲೆ ಇದು ಆನೆ ಕೆಳಗಡೆ ಹೋಗಿಲ್ಲ, ಮತ್ತೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಆಗಿದೆ. ಆ ಕಡೆ ಎಲ್ಲ ಬೆಟ್ಟ ಗುಡ್ಡ ಅಲ್ಲ, ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಆದಮೇಲೆ ಈ ಅಭಿಮನ್ಯು ವಸಂತಣ್ಣಗೆ ಹೇಳ್ತಾರೆ, ಆನೆನ ಡೈರೆಕ್ಷನ್ ಚೇಂಜ್ ಮಾಡು ಅಂತ ಹೇಳಿದಾಗ ಅದು ಬೀಳ್ದಕ್ಕೂ ಆಗ್ತಿರುತ್ತೆ, ನಡ್ಕೊಂಡು ಹೋಗ್ತಿರುತ್ತೆ, ಬೀಳಕ್ಕೂ ಹೋಗ್ತಾರೆ, ನಡ್ಕೊಂಡು ಹೋಗ್ತಿರುತ್ತೆ. ಆಗ ಅಭಿಮನ್ಯು ತಗೊಂಡು ಹೋದಾಗ ಅದೇನಾರ ಅಭಿಮನ್ಯು ಸೇರ್ಸಿ ಬಿದ್ದಿದ್ರೆ ಅವತ್ತು ಅಭಿಮನ್ಯು ರಂಗ ಎರಡು ಆನೆನೂ ಉಳ್ಳುಳ್ಳಿ ಬೆಟ್ಟದಿಂದ ಕೆಳಗೆ ಬೀಳ್ಬೇಕಿತ್ತಂತೆ. ಆಮೇಲೆ ಒಂದು ಆ ಬೆಟ್ಟದ ತಗ್ಗಲ್ಲಿ ಒಂದು ಕ ರೋಡ್ ಥರ ಇದ್ದು ಒಂದು ಕವಲೆಗೆ ಬಂದು ಒರಗುತ್ತೆ. ಒರಗಿ ಅವಾಗ ಹಾಗಾಗಿ ಕೆಲವೊಂದು ವೀಡಿಯೋಗಳು ಕಡೆ
ನೋಡ್ಕೊಳ್ಳಿ, ಆನೆ ಎಲ್ಲ ನೋಡ್ಲಿ.
ಈಗ ಅದನ್ನು ತಂದು ಅಲ್ಲೇ ಸ್ವಲ್ಪ ದಿನ ಟ್ರೈನ್ ಮಾಡಿ ನಾನು ನೋಡ್ದಂಗೆ ಯಾವ ಆನೆ ಕ್ರಾಲಲ್ಲಿದ್ದರೂ ಈಗ ಕರಡಿನೇ ಅಷ್ಟು ದ ಅಷ್ಟು ಪುಷ್ಟವಾಗಿದ್ದು ಸ್ವಲ್ಪ ಬಡಕಲಾಗಿದೆ. ರೌಡಿ ರಂಗ ಚೂರು ಬಡಕಲಾಗಿರಲಿಲ್ಲ. ಅದನ್ನು ತಂದು ಕ್ರಾಲಲ್ಲಿ ಎಲ್ಲ ಪಳಗಿಸಿ ಬನ್ನೇರುಘಟ್ಟದಲ್ಲಿ ಆರು ತಿಂಗಳಾದಮೇಲೆ ಮತ್ತಿಗೋಡಿಗೆ ತರ್ತಾರೆ. ಮತ್ತಿಗೋಡಿಗೆ ತಂದಾಗ ಕೃಷ್ಣ ಆನೆ ಇರುತ್ತೆ, ಅದು ಕೃಷ್ಣ ಆನೆ ಇರುತ್ತೆ ಅವಾಗ. ಮತ್ತಿಗೋಡಿಗೆ ತಂದಾದ್ಮೇಲೆ ಅದನ್ನು ಮಾಮೂಲಿ ಟ್ರೈನ್ ಎಲ್ಲ ಆನೆ ಥರನೇ ಬೇಡಿ ಹಾಕಿ ನೈಟ್ ಕಾಡಿಗೆ ಬಿಡ್ತಿದ್ರು, ಮೇವು ತಿನ್ಕೊಂಡು ಬರೋದು. ಸಂಜೆ ಆದರೆ ಇಲ್ಲಿ ಕುಸ್ರೆ ಕೊಡ್ತಿದ್ರು, ಫುಡ್ ಕೊಡ್ತಿದ್ರು ಇವರು ಕೊಡೋದು. ಆವತ್ತಿನ ದಿನ ಏನಾಗಿದೆ, ಇವರು ಮಾಮೂಲಿ ಎಲ್ಲ ಎಲ್ಲ ಟೈಮಲ್ಲೂ ಬೇಡಿ ಹಾಕ್ಬಿಡೋರೆಲ್ಲ ಬಿಟ್ಟಿದ್ದಾರೆ.
ಇದು ಬಂದಿದೆ. ಆ ಹುಣಸೂರು ಮೇನ್ ರೋಡ್ ಇದೆಯಲ್ಲ, ಅಲ್ಲ ಸರಿ ಹುಣಸೂರು ಗೋಣಿಕೊಪ್ಪ ಮೇನ್ ರೋಡ್ ಇದೆಯಲ್ಲ, ಮತ್ತಿಗೋಡು ಎದುರುಗಡೆ. ಇವಾಗ ಹಂಸ ಆಗಿದ್ದಾವೆ, ಆವಾಗ ಹಂಸ ಇರಲಿಲ್ಲ, ಡೈರೆಕ್ಟ್ ಒಂದು ಸ್ಟ್ರೈಟ್ ರೋಡ್ ಇತ್ತು. ಇದಕ್ಕೆ ಬೇಡಿ ಹಾಕಿದ್ದಾರೆ. ಇದೇನು ಮಾಡಿದೆ, ಬಂದು ಇಳಿದಿದೆ, ದಾಟ್ಬೋದು ಅಂತ ಬೇಡಿ ಅಲ್ವಾ, ಮಾಮೂಲಿ ಬೇಡಿ ಹಾಕಿರ್ಲಿಲ್ಲ ಅಂದ್ರೆ ಒಂದೇ ಸಲ ದಾಟೋಗ್ಬಿಡೋದು. ದ ಬೇಡಿ ಹಾಕಬಿಟ್ಟು ಬೇಡಿನ ಹಿಂಗೆ ಚಿಕ್ಕದಾಗಿ ಚಿಕ್ಕದಾಗಿ ಹೆಜ್ಜೆ ಹಾಕೊಂಡು ಬಂದಿದೆ. ಬಂದು ನಾನು ದಾಟ್ಬೋದು ಅನ್ನೋದು ಪಾಪ ಇದು ಗೊತ್ತಾಗಿಲ್ಲ. ಲೈಟ್ ಬೆಳಕಲ್ವಾ, ಯಾವಾಗಲೂ ಬರ್ತೈತೆ ಅಂತ ಇದ್ದಾರೆ. ಈ ಬಸ್ ಅವನು ಕೇರಳ ಕೇರಳ ರೂಟು ಬಸ್ ಅವರು ಅವರು ನಾನ್ ಸ್ಟಾಪು ಸೀದಾ ಬಂದು ಗುದ್ದಿದ್ದಾನೆ. ಇನ್ನೇನು ಪಾಸಾಗಿ ಇನ್ನೇನು ಚೂರು ಹೋಗಬೇಕು, ತಪ್ಪಿಸಿದ್ರು ತಪ್ಪಿಸ್ಬೋದಿತ್ತು, ಬ್ರೇಕ್ ಅವಾಯ್ಡ್ ಆಗಿದ್ರು ಅದು ಆನೆ ಬದ್ ಬದುಕಿರೋದು. ಈ ಬೆನ್ನು ಮೂಳೆ ಮುರ್ಕೊಂಡಿತ್ತು. ಬೆನ್ಮೂಳೆ ಅದು ಕರೆಕ್ಟಾಗಿ ಡೋರ್ ಬರುತ್ತಲ್ಲ, ಡೋರಿಂದ ಇದು ಮೇಲೆ ರೂಪ್ ಬರುತ್ತಲ್ಲ, ಆ ರೂಪಕ್ಕೆ ಚುಚ್ಕೊಂಡಿತ್ತು. ಚುಚ್ಕೊಂಡು ಅಲ್ಲೇ ಸೊ ಚೆನ್ನಾಗಿ ಇದು ಅಲ್ಲೊಂದು ಡ್ರೈನ್ ಬರುತ್ತಲ್ಲ, ಡ್ರೈನಿಗೆ ಹೊರಗಿತ್ತು. ಅಷ್ಟೊತ್ತಿಗೆ ನಾನು ಅಪ್ಪ ಎಲ್ಲ ಹೊರಟ್ವಿ, ಹೋಗಿ ನೋಡೋಣ ಅಂತ ಹೊರಟ್ವಿ. ಅದು ಏನೋ ಇಲ್ಲಿ ಡ್ಯೂಟಿ ಇತ್ತು, ಮುಗಿಸ್ಕೊಬತ್ತೀನಿ ಇರು ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನ್ಯೂಸ್ ಗೊತ್ತಾಯ್ತು ಸತ್ತೋಯ್ತಂತ. ಆಮೇಲೆ ಇನ್ನೇನಕ್ಕೆ ಹೋಗೋದು, ಹೊಟ್ಟೆ ಉರಿಯುತ್ತೆ ಬಿಡು, ಅದು ನೋಡೋಕ್ಕಾಗಲ್ಲ ನನಗೆ ಅಂತ ಹೇಳ್ಕೊ ಹೋಗಲಿಲ್ಲ. ಇದ್ದಿದ್ರೆ ದಸರಾ ಪಕ್ಕ. ಇವತ್ತು ಅಭಿಮನ್ಯು ರಿಟೈರ್ಡ್ ಆಗಿದ್ರೆ ಅಂಬಾರಿ ಹೊರ್ತಿದ್ದೆ ರಂಗ.